ಇವತ್ತು ಮನೆ ಅಂದ್ರೆ ಹೆಂಗಿರ್ಬೇಕಂತ ಹೇಳಿದ್ರೆ ಸಿದ್ದರಾಮೇಶ್ವರರು ಒಂದ್ ಕಡೆ ಹೇಳ್ತಾರೆ, ಮನೆ ನೋಡಿ ಮನ ಹೋಗುವಂತಾಗಬೇಕಂತ. ಆ ಮನೆ ನೋಡಿದ್ರೆ ನಮ್ಗೆ ಒಳಗೆ ಹೋಗುವಂಗ, ಜನ ನೋಡಿದ್ರೆ ಕೀರ್ತಿವಂತರಾಗಬೇಕು. ಮನೋರಥ ಒಳೆದು ನಮ್ಮ ಸಂಗನ ಮನೆಯ ಹೊಕ್ಕಡೆ ಬಸವಣ್ಣನಂತಾಗಬೇಕು ಚನ್ನ ಮಲ್ಲಿಕಾರ್ಜುನ ಅಂತ ಹೇಳಿ ಸಿದ್ದರಾಮೇಶ್ವರ. ಅಂದ್ರೆ ನಮಗೆ ಮಣಿ ಅಂತಂದ್ರೆ ನಾವು ನೋಡಿದ್ರೆ ಮಣಿ ಅಲ್ಲಿ ಒಳಗೆ ಹೋಗ್ಬೇಕು, ನಾವು ಕೂಡ್ಬೇಕು ಅಂತಕ್ಕಂಥ ಹಂಗ ಅನಿಸ್ಬೇಕಂತ. ಅದಕ್ಕೆ ಅವ್ರ ಹೆಸರು ಕೂಡ ನಮ್ಮ ಗುರು ನಿಷ್ಕಲ ಅಂತ, ಏನೂ ಒಳಗಡೆ ಕಲ್ಮಶ ಇಲ್ಲ ಅಂತ ಹೇಳಿ. ನಮ್ಮ ಹೃದಯದೊಳಗೆ ಏನೂ ಕಲ್ಮಶ ಇಲ್ಲ, ಯಾರು ಬಂದ್ರು ಕೂಡ ನಾವು ಪ್ರೀತಿಯನ್ನು ಮಾಡ್ತೀವಿ ಅಂತ ಹೇಳಿ ಅಂತ ಒಂದು ಮನೆ ಕಟ್ಟಾರ. ಅವ್ರಿಗೆ ಗುರು ಬಸವಣ್ಣ ಪರಮಾತ್ಮ ಒಳ್ಳೇದನ್ನ ಮಾಡ್ಲಿ. ಸದಾಕಾಲ ನಾವು ಮನೆ ಕಟ್ಟಿದ್ವಿ ಅಂತಾರೆ ಮೊದಲು ನಮ್ಮೆಲ್ಲ ಹಿರಿಯರಿಗೆ ಗೌರವ ಕೊಡಬೇಕು. ಮೊದಲೇ ಹಿರಿಯರು ನೋಡ್ಕೊಳ್ಳೋದೇ ಒಂದು ದೊಡ್ಡ ವಾಸ್ತು ರೀ. ನಮ್ಮ ತಲೆ ಒಳಗೆ ವಾಸ್ತು ಅಂತಕ್ಕಂಥ ಭೂತ ಹೆಂಗ್ ಹೊಕ್ಬಿಟ್ಟಂದ್ರ, ಯಾ ದಿಕ್ಕಿಗೆ ಆದಿರ್ಬೇಕು, ಈ ದಿಕ್ಕಿಗೆ ಇದಿರ್ಬೇಕು ಅಂತ ಹೇಳಿ ಇದನ್ನೆಲ್ಲ ನಾವು ಬಹಳ ಅನ್ಕೊಂಡು ಬಂದೇವಿ. ಆದ್ರೆ ಮನಿ ಒಳಗೆ ಹಿರಿಯರು ನಾವೆಲ್ಲರೂ ಚಲೋ ತಂಗಿದ್ದೀವಿ ಅಂದ್ರೆ ಬಹಳ ಒಳ್ಳೆ ದಿಕ್ಕು. ನಾವೆಲ್ಲರೂ ಬಂದಿರ್ತೇವ್ರಿ. ಈಗ ನಾವು ಬಂದವ್ರು ಏನಾಗಲ್ಲ, ನಮ್ಮ ಸಿದ್ದರಾಮೇಶ್ವರ ವಚನ ಹೇಳಿದ್ನಿ, ನಾವೆಲ್ಲರೂ ಬಸವಣ್ಣನಂತ ಆಗಿ ಹೋಗ್ಬೇಕು. ಈ ಮನಿ ಒಳಗೆ ಬಂದವ್ರು ನಾವು ಬಂದ್ ಈಗ ಹೆಂಗ್ ಹೋಗ್ಬೇಕಂದ್ರೆ ಅವ್ರಿಗೆ ನೆನಪು ಉಳಿಬೇಕ್ರಿ. ನಾವಿಲ್ಲ ಗುರುರಾಜ್ ಅವ್ರ ಮನಿಯವ್ರಿಗೆ ನಾವೆಲ್ಲರೂ ಬಂದಿದ್ದು ನೆನಪು ಉಳಿಬೇಕು. ಹೆಂಗ ನೆನಪು ಉಳಿಬೇಕಂತಂದ್ರೆ, ಏನ್ ಚಲೋ ಅಡಿಗೆ ಮನಿ ಕಟ್ಟಿರಿ, ಎಷ್ಟ್ ಚಲೋ ಹಾಲ್ ಐತಿ, ಎಲ್ಲಾ ರೂಮ್ ಎಷ್ಟ್ ಚಲೋ ಐತಿ, ಹೊರಗಡೆ ಎಷ್ಟ್ ಚಲೋ ಪ್ರಸಾದ ಮಾಡಿರಿ, ಬಹಳ ಇಲ್ಲ ನೀವು ನೂರಾರು ವರ್ಷಗಳ ಕಾಲ ಬಹಳ ಸುಖವಾಗಿ ಬಾಳ್ರಿ, ಇಂತ ಇನ್ನೂ ಒಂದ್ 10 ಮನಿ ಕಟ್ಟುವಂತ ಶಕ್ತಿ ನಿಮ್ ದೇವ್ರ ಕೂಡ್ಲಿ ಅಂತ ಹಿಂಗ ಹೇಳಿ ಈ ನೆನಪುಗಳು ಅವರಲ್ಲಿ ಉಳಿಬೇಕು. ನಾವೇನಾರು ಇವತ್ತು ಬಂದವರು ಈ ಬಾಗಿಲು ಇನ್ನೊಂದ್ ಫುಟ್ ಆ ಕಡೆ ಸರಿಬೇಕಿತ್ರಿ, ಈ ಮೂಲಿಗೆ ಆದ್ ಬರ್ಬೇಕಿತ್ರಿ ಅಂತ ಹೇಳಿದ್ರೆ ನಾವೆಲ್ಲ ಹೆಂಗ್ ನೆನಪು ಉಳಿತೈತಿ ಹೇಳ್ರಿ. ಅದಕ್ಕೆ ಎಲ್ಲಾ ದಿಕ್ಕೂ ಚಲೋ ದಿಕ್ಕರಿ. ನಮ್ಮ ಮನಸ್ಸು ಚಲೋ ಇತ್ತಂದ್ರೆ ಬಹಳ ಚಲೋ. ದಿಕ್ಕಂದ್ರೆ ಏನ್ರಿ, ಒಳ್ಳೆ ಗಾಳಿ ಬರಬೇಕು, ಚಲೋ ವಾತಾವರಣ ಸಿಗ್ಬೇಕು, ನಮಗ ಬೆಳಕು ಬರ್ಬೇಕು, ಮನಿ ಬರ್ತಕ್ಕಂತ ಹೋಗಿ ಹೊರಗಡೆ ಹೋಗ್ಬೇಕು. ನೀವು ಯಾವಾಗಿದ್ರು ನಿಮ್ಗೆ ಪೂರ್ವದಿಂದ ಗಾಳಿ ಬಂದ್ರೆ ಪಶ್ಚಿಮಕ್ಕೆ ಹೊರಗೆ ಹೋಗ್ಬೇಕು. ಇದೇ ಇಷ್ಟೇ ಬಿಟ್ರೆ ಈಗ ನಿಮ್ಗೆ ಇನ್ನೊಂದು ಗೊತ್ತಿರೋದು, ನಿಮ್ಗೆ ಬಹಳ ಸೂಲ್ ಆಗ್ಬಾರ್ದು ಸೂಲ್ ಆಗ್ಬಾರ್ದು ಅಂತ ಕೇಳಿರ್ತೀರಿ ನೀವೆಲ್ಲ. ಸೂಲ ಅಂತಂದ್ರೇನು, ಆ ಬಾಗಿಲಿಗೆ ಈ ಬಾಗಿಲು ಸೀದಾ ದಾಟುವಂಗೆ ಇರ್ಬೇಕು. ಇದು ಸೂಲ ಅಂದ್ರೆ ಏನ್ರಿ, ಇಲ್ಲಿ ಬರ್ತೈತಿ. ಈಗ ಯಾಕೆ ಸೂಲ ಆಗ್ಬಾರ್ದು ಅಂತ ಹೇಳಿದ್ರೆ, ರಾತ್ರಿ ನಿದ್ದೆಗನ್ನೊಳಗ್ ಮನುಷ್ಯ ಏನ್ ಮಾಡ್ತಾನೆ, ಎದ್ದು ಹೊರಗಡೆ ಬರ್ತಿರ್ತಾನೆ. ಬರುವಾಗ ಅವನ್ ತಲೆ ಒಳಗೆ ಬಾಗಿಲು ಸೀದಾ ಬರ್ತಿರ್ತಾನೆ, ಇನ್ನೊಂದು ಸೂಲ ಆ ಬಾಗಿಲಿಗೆ ಅವ್ನ್ ತಲೆ ಬಡಿತೈತೆ. ಆ ಉದ್ದೇಶಕ್ಕೆ ಏನ್ ಮಾಡ್ತಾರೆ, ಬಾಗಿಲು ಒಂದಕ್ಕೊಂದು ಸೀದಾನೇ ಇರ್ಲಿ, ಸೂಲ್ ಆಗ್ಬಾರ್ದು. ನಮ್ಮ ಅನುಕೂಲಕ್ಕೋಸ್ಕರ ಇರತಕ್ಕಂಥ ವಾಸ್ತು ವಾಸ್ತು ಚಲೋನೂ ಆಗುದಿಲ್ಲ, ಕೆಟ್ಟನೂ ಆಗುದಿಲ್ಲ. ನಮ್ಗೆ ಇಲ್ಲಿ ನಮ್ಗೆ ಆರೋಗ್ಯವಂತರಾಗಿ ನಾವ್ ಇರ್ಬೇಕಂದ್ರೆ ಏನ್ ಬೇಕು ನಮ್ಗ್ರಿ, ಒಳ್ಳೆ ಗಾಳಿ ಬೇಕು, ಬಿಸಿಲು ಬೇಕು, ಇದೇ ವಾಸ್ತು. ಈಗ ನೋಡ್ರಿ ಏನಂತ ಹೇಳಿದ್ರೆ, ಇಲ್ಲೆಲ್ಲ ಇಷ್ಟ್ ಚಲೋ ಐತಿ, ಇಷ್ಟೆಲ್ಲಾ ಜನ ಕೂತೇವಿ ನಾವೀಗ. ಇಷ್ಟ್ ಜನ ಕೂತೇವಿ, ಇನ್ನೊಂದ್ 6 ತಿಂಗಳಾದ್ಮೇಲೆ ನಮ್ ಗುರುರಾಜರು ಸೋಫಾ ಹಾಕ್ತಾರೆ, ಇಲ್ಲೊಂದು ಫ್ರಿಜ್ ತಂದಿಡ್ತಾರೆ, ಹೌದಿಲ್ರಿ? ಇಷ್ಟೆಲ್ಲಾ 6 ತಿಂಗಳು ಓಪನಿಂಗ್ ಆದ್ಮೇಲೆ ಇಷ್ಟ ಜನ ಬಂದ್ರೆ ಇಷ್ಟ ಜನ ಕುಂದ್ರಾಕ ಆಕೈತೇನ್ರಿ ನಮ್ಗೆ ಇಲ್ಲಿ? ಯಾಕೆ ಹೇಳ್ರಿ, ಈಗ ಖಾಲಿ ಅದ ಮನಿ, ನಾವೆಲ್ಲ ಇಷ್ಟೆಲ್ಲ ಕೂತೇವಿ. ಇದ ಇನ್ 6 ತಿಂಗಳು ಬಿಟ್ರೆ ಮನಿ ಒಳಗ್ ಫ್ರಿಜ್ಜು, ಸೋಫಾನು, ಟಿವಿ ಎಲ್ಲಾ ತುಂಬ್ಯಾಗ ಮನಿ ತುಂಬಿದ ಮ್ಯಾಗ ನಮಗ್ ಕುಂದ್ರಾಕ ಜಾಗ ಇರುದಿಲ್ಲ ಇಲ್ಲಿ. ಹಂಗ ನಮ್ಮ ಮನಸ್ಸು ಖಾಲಿ ಇತ್ತಂದ್ರ ನಮ್ಮ ಒಳಗ್ ಭಗವಂತ ಕುಂದ್ರಾಕ ಜಾಗ ಇರ್ತೈತಿ. ನಮ್ಮ ಮನಿ ಒಳಗ್ ನಾವು ಕೆಟ್ಟ ಆಲೋಚನೆಗಳು, ದುಷ್ಟಾಗಳು ನಾವು ತುಂಬಿಕೊಂಡಿವಿ ಅಂದ್ರೆ ಅಲ್ಲಿ ತುಂಬಿಕೊಂಡಾಗ ಭಗವಂತ ಬಗಾಗ ಜಾಗ ಇರುದಿಲ್ಲ. ಇಷ್ಟೇ ರೀ ಇದು ವಾಸ್ತವ ಅನ್ನೋದು. ಏನಂದ್ರೆ ಇವತ್ತು ನಾವು ಓಪನಿಂಗ್ ಮಾಡಿ.